ತಥಾಸ್ತು ಅಂದ್ಬಿಟ್ಟಿರಂಗ ಅವನೇ ದೇವರು. ನೋಡಿ, ಲೈಟ್ ಆನ್ ಆಗ್ತಾ ಇಲ್ಲ, ಗಾಡಿ ನೆನ್ನೆ ಬ್ರೇಕ್ ಡೌನು, 80 ಮೇಲೆ ಹೋಗಂಗಿಲ್ಲ.
ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವ್ಲಾಗಿಗೆ ಸ್ವಾಗತ. ಶುಭೋದಯ ಎಲ್ಲರಿಗೂ ಅಂತ ಹೇಳ್ತಾ ಇವಾಗ ನಾವು ಸಿಲ್ಗೂರಿಯಿಂದ ಗುವಾಹಟಿಗೆ ಹೋಗ್ತಾ ಇದೀವಿ ಸ್ನೇಹಿತರೆ. ನಿನ್ನೆ ವ್ಲಾಗೆಲ್ಲ ನೋಡಿರ್ತೀರಾ ಏನೇನು ಫಜೀತಿ ಆಗಿತ್ತು ಅಂತ. ದೇವ್ರೇ ಕಾಪಾಡಪ್ಪ. ಫ್ಯೂಯಲ್ ಅಪ್ ಮಾಡಿಸ್ಬೇಕು ಸ್ನೇಹಿತರೆ. ಸೊ ಇವಾಗ ನಾನು 60-70ಲೇ ಮೇಂಟೈನ್ ಮಾಡ್ಬೇಕು ಸ್ನೇಹಿತರೆ, ಇಲ್ಲ ಅಂದರೆ ಆಗಲ್ಲ. ಆ ಕಡೆ ಹೋಗ್ಬೇಕಿತ್ತು ಗುರು. ಇವಾಗ ಸಿಲ್ಗೂರಿ ಬಿಟ್ಟಿದ್ದೀವಿ. ಸೊ 2 ಡೇಸ್ ನಾವು ಇಲ್ಲೇ ಸ್ಟೇ ಆಗಬೇಕಾಗಿ ಬಂತು, because break downs ಗಾಡಿ ಎರಡು ಗಾಡಿದು. ಸೊ ಏನೂ ಮಾಡೋಕ್ಕಾಗಲ್ಲ, ಈ ಥರ ಫೇಸಸ್ ಮಾಡ್ತಾ ಇರಬೇಕು. ಸೊ ಬನ್ನಿ ಇವಾಗ ಗುವಾಹಟಿಗೆ ಹೋಗೋಣ. ಸೊ ಇವತ್ತು ಡೇ 8 ಆಗಿರುತ್ತೆ ಸ್ನೇಹಿತರೆ. ಇವತ್ತು December 31 last day of this year. So ಇವತ್ತು ನೈಟು ನಾವು ನ್ಯೂ ಇಯರ್ನ ಗುವಾಹಟಿಲೇ ಮಾಡ್ತಾಯಿದ್ದೀವಿ. ಸೊ ಒಂದು ಈವೆಂಟ್ ಬುಕ್ ಮಾಡಿದ್ದೀವಿ. ಸೊ ಎಲ್ಲ ಅಲ್ಲೇ ನ್ಯೂ ಇಯರ್ ಪಾರ್ಟಿ ಆಗುತ್ತೆ. ಸೊ ಬನ್ನಿ ಸ್ನೇಹಿತರೆ, ಫುಲ್ಲು ಎಕ್ಸಾಸ್ಟ್ ಆಗಿಬಿಟ್ಟಿದ್ದು ನೆನ್ನೆ ಎಲ್ಲ ಫುಲ್ಲು ಓಡಾಡಿರೋದೆ. ಸೊ ಅವರೆಲ್ಲ ಇವಾಗ ಅಭಿಯವರು ನಿಧಾನಕ್ಕೆ ಹೋಗಬೇಕು, because ಅವ್ರದ್ದು ವಾಬಲ್ ಬರ್ತಾಯಿದೆ ರಿಮ್ ಬೆಂಡಾಗಿರೋದ್ರಿಂದ. ಸೊ ಫಸ್ಟೇ ರಿಮ್ ಬೆಂಡಾಗಿತ್ತು, ಅದನ್ನು ಹಂಗೆ ಬಿಟ್ಬಿಟ್ಟು ಏರ್ ತುಂಬ್ಕೊಂಡು ಹೋಗ್ಬೋದಾಗಿತ್ತು, ಏರ್ ಹಾಕೊಂಡು ಹಾಕ್ಕೊಂಡು ಹೋಗ್ಬೋದಾಗಿತ್ತು. ಬಟ್ ನಾವು ಬೆಂಡ್ ತೆಗ್ಸೋಕೆ ಹೋದ್ವಿ. ಸೊ ಟ್ಯಾಂಪರ್ ಮಾಡಿದ್ರಲ್ಲ, ಸೊ ಅದಿನ್ನೂ ಸ್ವಲ್ಪ ರಿಮ್ಮು ಹಂಗೆ ಹಿಂಗೆ ಆಗಿಬಿಟ್ಟಿದೆ. ಸೊ ಅದಕ್ಕೆ ಸ್ವಲ್ಪ ವಾಬಲ್ ಜಾಸ್ತಿನೇ ಆಗೋಯ್ತು. ಸೊ ಬನ್ನಿ, ಪರವಾಗಿಲ್ಲ, 2 ಡೇ ಎಕ್ಸ್ಟೆಂಡ್ ಆಯ್ತು ಅಷ್ಟೇ, ಪರವಾಗಿಲ್ಲ, ಬನ್ನಿ ಹೋಗೋಣ. ಏನಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ, ಒಂದಾದ್ಮೇಲೆ ಒಂದು ಪ್ರಾಬ್ಲಮ್ಗಳು ಬರ್ತಾಯಿದೆ. ಸೊ ನೋಡಿ ಇಲ್ಲಿ ಇದು ಫುಲ್ಲು ಎಷ್ಟು ಹೈಯಾಗಿ ಬರ್ತಾಯಿತ್ತು ನೋಡಿ, ಈ ಥರ ಆಗ್ತಾಯಿದೆ, ಏನಕ್ಕೆ ಅಂತ ಗೊತ್ತಾಗ್ತಾಯಿಲ್ಲ. ಸೊ ನೋಡಿ ಒಂದು ಬರ್ತಾಯಿದೆ, ಏನು ಕಾಣ್ತಾನೆ ಇಲ್ಲ, ಹೆಂಗೆ ಬರ್ತಿತ್ತಿದು. ಒಂದೊಂದಲ್ಲ ಗುರು ಪ್ರಾಬ್ಲಮ್ ಬರ್ತಾ ಇರೋದು. ಥೂ, ಯಾಕೋ ಟೈಮೇ ಸರಿ ಇಲ್ಲ.
ಜಸ್ಟು ಗುವಾಹಟಿಗೆ ಬಂದೆ. ಸಿಲ್ಗೂರಿಂದ ಗುವಾಹಟಿಗೆ ಆಲ್ಮೋಸ್ಟ್ ನನಗೆ 12 ಅವರ್ಸ್ ತೊಗೊಂಡಿದೆ. Because ನಾನು ಆ ಪಿಸ್ಟನ್ ಹೆಡ್ ಹಾಕ್ಸಿರೋದ್ರಿಂದ 80 ಮೇಲೆ ಹೋಗಬೇಡಿ ಅಂತ ಹೇಳಿದರು ಅವ್ರು. ಅದಕ್ಕೆ ನಾನು 80 ಒಳಗೇನೆ 80 ಹಾಗೆ ಬಂದೆ. ಸೊ ಲೇಟ್ ಆಗೋಯ್ತು. ಅವ್ರು 6ಗೆ ರೀಚ್ ಆಗಿದ್ದಾರೆ ಎಲ್ಲ, ಗೌತಮ್ ಅವರು ಅಭಿಯವರೆಲ್ಲ. ಸೊ ನಾನು ಇವಾಗ ಟೈಮ್ ಬಂದು 7:49. ಸೊ ಬನ್ನಿ ಗುವಾಹಟಿಗೆ ಹೋಗೋಣ. ಸೊ ಒಂದು ಒಳ್ಳೆ ಈವೆಂಟು ಆರ್ಗನೈಸ್ ಮಾಡಿದ್ದಾರೆ. ಸೊ ಅಲ್ಲಿಗೆ ಜಾಯಿನ್ ಆಗ್ತಾಯಿದ್ದೀವೆಲ್ಲ. ಸೊ ಬಾಯ್ಸ್ ಎಲ್ಲ ಆಗಲೇ ಫುಲ್ಲು ಜಾಲಿ ಜಾಲಿ ಮಾಡ್ತಾಯಿದ್ದಾರೆ. ನಾವು ಹೋಗಿ ಜಾಯಿನ್ ಆಗಬೇಕು. ಯಪ್ಪ, ಈ ಥರ ಟೈಮು ಯಾವತ್ತು ಹಿಂಗೆ ಒಡ್ಸ್ಕೊಂಡಿರ್ಲಿಲ್ಲ. ಯಾಕೋ ಡಿಸೆಂಬರಲ್ಲಿ ನೀನೇನು ಒಡ್ಸ್ಕೊಂಡಿಲ್ಲ, ತಗೋ ಒಂದು ಲಾಸ್ಟಲ್ಲಿ ಒಡ್ಸ್ಕೊಂಬಿಡು ಅಂತ ತಥಾಸ್ತು ಅಂದ್ಬಿಟ್ಟಿರಂಗ ಅವನೇ ದೇವರು. ನೋಡಿ ಲೈಟ್ ಆನ್ ಆಗ್ತಾ ಇಲ್ಲ, ಗಾಡಿ ನೆನ್ನೆ ಬ್ರೇಕ್ ಡೌನು, 80 ಮೇಲೆ ಹೋಗಂಗಿಲ್ಲ. ಏನು ಹೇಳಿ ಇವೆಲ್ಲ, ಏನೋ ಆಗುವುದೆಲ್ಲ ಒಳ್ಳೆಯದಕ್ಕೆ ಅಂದ್ಕೊಂಡು ಜಾಲಿ ಜಾಲಿ ಮಾಡ್ತಾ ಇರಬೇಕು. ಸೊ ನನ್ನ ಟೈಮೇ ಸರಿ ಇಲ್ಲ ಅಂದ್ಕೊಳ್ಳಿ, ಏನೇನೋ ಸ್ವಲ್ಪ ಪರ್ಸ್ನಲ್ ಪ್ರಾಬ್ಲಮ್ಸ್ ಆಗೋಗಿದೆ. ಸೊ ಎಲ್ಲ ಹೇಳೋಕ್ಕಾಗಲ್ಲ, ನಾವೇ ಅನುಭವಿಸ್ಬೇಕು, ಏನೂ ಮಾಡೋಕ್ಕಾಗಲ್ಲ. ಎಲ್ಲ ಟೈಮು ಒಂದು ಕಡೆ ಎಕ್ಸಿಟ್ ಆಗ್ತಾಯಿದ್ದೀವಿ ಅಂದರೆ ಇನ್ನೊಂದು ಕಡೆ ದೊಡ್ಡದಾಗಿ ಎಂಟ್ರಿ ಕೊಡ್ತೀವಿ. ಸೊ ಎಲ್ಲ ಅವೆಲ್ಲ ಕಾಮನ್ನು ಲೈಫಲ್ಲಿ. ಏನಂತೀರಾ ಹೇಳಿ? ಸ್ವಲ್ಪ ನಮಗೊಂದು ಸ್ವಲ್ಪ ಮೋಟಿವೇಶನ್ ಕೊಡಿ ನೋಡೋಣ. ಬೆಸ್ಟ್ ಮೋಟಿವೇಶನ್ ಕಮೆಂಟ್ ಯಾವ್ದು ಬಂದಿರುತ್ತೆ ಅಂತ. Please motivate me by typing comments. 7.2 ಕಿಲೋಮೀಟರ್ಗಳಿವೆ. So 10 ನಿಮಿಷ ತೋರಿಸ್ತಿದೆ, ಬೇಗ ಹೋಗಿ ಸೇರ್ಕೊಳ್ಳೋಣ. ಸೊ ನಾನು ಏನಂದ್ರೆ ಏನು ವ್ಲಾಗ್ ಮಾಡಿಲ್ಲ ಗುರು, ಹೆವಿ ಡಿಸ್ಟರ್ಬ್ ಆಗಿಬಿಟ್ಟಿದ್ದೆ. ಏನೋ ಒಂದು ಪೀಸಾಗೆ ನಂದೇ ನನ್ನ ಲೋಕದಲ್ಲಿ ಬಂದೆ 80ರಲ್ಲಿ. ಸೊ ಏನು ವ್ಲಾಗ್ ಮಾಡಿಲ್ಲ, ಏನಾನ ಇದ್ದರೆ ಸ್ವಲ್ಪ ಹಂಗೆ ಹಿಂಗೆ ಹಾಕ್ಬಿಟ್ಟು ಮರ್ಜ್ ಮಾಡ್ತೀನಿ. ಒಂದು ಎಪಿಸೋಡಲ್ಲಿ 2 ದಿವ್ಸದ ಬರೋ ಥರ ಮಾಡ್ತೀನಿ. ಲಾಸ್ಟ್ನೇ ವ್ಲಾಗು ಹಂಗೆ ಆಗಿತ್ತು, ಬಟ್ ಆಮೇಲೆ ಈ ಗಾಡಿದೆಲ್ಲ ಆಗಿದ್ದಕ್ಕೆ ಸ್ವಲ್ಪ ವ್ಲಾಗು ಸ್ವಲ್ಪ ಏನೋ ಕಂಟೆಂಟ್ ಸಿಕ್ತು. ಈ ಸ್ಟೇ ಹೋಗ್ಬಿಟ್ಟು ಫಸ್ಟು ಫ್ರೆಶ್ ಅಪ್ ಆಗ್ಬೇಕು ನಾನು. ಯಪ್ಪ, ಫುಲ್ ಎಕ್ಸಾಸ್ಟ್ ಆಗಿಬಿಟ್ಟಿದ್ದೀನಿ. ಅದು ಬೇರೆ ಲೈಟ್ ಬೇರೆ ಇಲ್ವಾ, ವೈಸರ್ ಹಾಕಿದ್ರೆ ಕಾಣಲ್ಲ. ಸೊ ವೈಸರ್ ತೆಕ್ಕೊಂಡೇ ಬಂದಿದ್ದೀನಿ ಒಂದು 5 ಗಂಟೆಯಿಂದ. ಇಲ್ಲೆಲ್ಲ 5 ಗಂಟೆಗೆ ನೈಟ್ ಆಗೋಗ್ಬಿಡುತ್ತೆ. ಸೊ 5 ಗಂಟೆಯಿಂದ 7:45 8 ಗಂಟೆ ಆಗ್ತಿದೆ ಸ್ನೇಹಿತರೆ. ಅವಾಗಲಿಂದ ವೈಸರ್ ಓಪನ್ ಮಾಡ್ಕೊಂಡೇ ಬಂದೆ. ಏನು ಮಾಡೋದು, ಏನೂ ಮಾಡೋಕ್ಕಾಗಲ್ಲ. ಹೆಂಗೆ ದೇವ್ರು ಕರ್ಕೊಂಡು ಹೋಯ್ತಾನೋ ಹಂಗೆ ಹೋಯ್ತಾ ಇರ್ಬೇಕು ಅಷ್ಟೇ. ಶಿವನೇ ಶಂಭುಲಿಂಗ ಅಂತ ಶಿವ ಹೆಂಗೆ ನಮ್ಮನ್ನು ಆಡಿಸ್ತಿರ್ತಾನೋ ಹಂಗೆ ಆಡ್ತಾ ಇರ್ಬೇಕಷ್ಟೇ. ಇನ್ನೇನು ಸ್ನೇಹಿತರ ಸಮಾಚಾರ, ಎಲ್ಲರೂ ತಪ್ಪದೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಗುವಾಹಟಿ ರೀಚ್ ಆಗಿದ್ದೀನಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಸೊ Thank you for watching the video. Content ಇರಲಿಲ್ಲ, ಆದರೂ ವಾಚ್ ಮಾಡಿದ್ದಕ್ಕೆ thank you. Signing off from Guwahati. ಧನ್ಯವಾದಗಳು ಸ್ನೇಹಿತರೆ.
ಸೊ ಸ್ನೇಹಿತರೆ, ಫೈನಲಿ ಬಂದ್ವಿ. That one 511, room number 11.
Mobile purse আৰু হেলমেটটো খুলি লওক।